ಆಗಸ್ಟ್ ಇಪ್ಪತ್ತ್ಮೂರು ಶನಿವಾರದ ದಿನ ಬೆನಕನ ಅಮಾವಾಸ್ಯೆ ಬಂದಿದೆ. ಈ ದಿನ ಯಾವ ನಿಯಮಗಳನ್ನು ಪಾಲಿಸಬೇಕು, ಯಾವ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡರೆ ಶತ್ರುಕಾಟ, ಪಿತೃದೋಷ, ಹಣದ ಸಮಸ್ಯೆಗಳು ದೂರವಾಗಿ ಮಹಾಶಿವನ ರಕ್ಷಣೆ ಹಾಗೂ ಕೃಪೆ ಪ್ರಾಪ್ತಿಯಾಗುತ್ತದೆ. ಈ ದಿನ ದರ್ಬೆಯಿಂದ ಯಾವ ಕೆಲಸವನ್ನು ಮಾಡಬೇಕೆಂದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೀವಿ. ಅದಕ್ಕೂ ಮೊದಲು ಸ್ನೇಹಿತರೆ, ನಿಮ್ಮ ಮನೆಯ ಏಳಿಗೆಯನ್ನು ನೀವು ಬಯಸುವುದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಓಂ ಗಣೇಶಾಯ ನಮಃ ಎಂದು ಕಾಮೆಂಟ್ನಲ್ಲಿ ಬರೆಯಿರಿ. ಶನಿವಾರದ ದಿನ ಕೂಡಿ ಬಂದಿರುವ ಅಮಾವಾಸ್ಯೆಯನ್ನು ಶನಿ ಅಮಾವಾಸ್ಯೆ ಎಂದು ಕೂಡ ಕರೆಯಲಾಗುತ್ತದೆ. ಈ ಬೆನಕನ ಅಮಾವಾಸ್ಯೆಯ ವಿಶೇಷತೆ ಏನೆಂದರೆ, ಸಾಕ್ಷಾತ್ ಪರಮೇಶ್ವರನು ಅಂಧಕಾಸುರ ಎಂಬ ರಾಕ್ಷಸನ ಜೊತೆ ಯುದ್ಧ ಮಾಡುವಾಗ ನಂದೀಶ್ವರನು ಶಿವನಿಗೆ ಸಹಾಯ ಮಾಡುತ್ತಾನೆ. ಆ ಸಹಾಯಕ್ಕೆ ನಂದಿಗೆ ಶಿವನು ವಿಶೇಷವಾಗಿ ನಿನ್ನನ್ನು ಪೂಜಿಸುವವರಿಗೆ ಕಷ್ಟಗಳು ಬಾರದಿರಲಿ, ಸಮಸ್ತ ಶುಭ ಫಲಗಳು ಲಭಿಸಲಿ ಎಂದು ಆಶೀರ್ವದಿಸುತ್ತಾನೆ. ಹೀಗೆ ನಂದಿಗೆ ಆಶೀರ್ವಾದ ಮಾಡಿದ ದಿನವೇ ಶ್ರಾವಣ ಮಾಸದ ಬಹುಳ ಪಕ್ಷದಲ್ಲಿ ಬರುವ ಈ ಅಮಾವಾಸ್ಯೆಯ ದಿನವಾಗಿದೆ. ಆದ್ದರಿಂದ ಈ ದಿನ ಮರೆಯದೆ ಎತ್ತುಗಳನ್ನು, ವೃಷಭಗಳನ್ನು ಪೂಜಿಸಬೇಕು. ಮನೆಗೆ ಸಮೀಪದಲ್ಲಿ ಎಲ್ಲಾದರೂ ಎತ್ತುಗಳಿದ್ದರೆ ನಿಮ್ಮ ಕೈನಿಂದ ಆಹಾರ ನೀಡಿ ಪ್ರದಕ್ಷಿಣೆ ಮಾಡಬೇಕು. ಇದರಿಂದ ನಿಮ್ಮ ಯಾವುದೇ ಕೋರಿಕೆ ಇದ್ದರೂ ಶೀಘ್ರವಾಗಿ ನೆರವೇರುತ್ತದೆ. ಜಾತಕದಲ್ಲಿ ಕುಜದೋಷಗಳಿದ್ದರೆ, ಮದುವೆ ಭಾಗ್ಯ ಕೂಡಿ ಬರುತ್ತಿಲ್ಲವೆಂದರೆ, ಗಂಡ ಹೆಂಡತಿ ನಡುವೆ ಜಗಳ ಇದ್ದರೆ ಈ ದಿನ ಎತ್ತುಗಳಿಗೆ ಬೆಲ್ಲಗಳನ್ನು ಅಥವಾ ಬೆಲ್ಲದಿಂದ ಮಾಡಿದ ಸಿಹಿ ಪದಾರ್ಥಗಳನ್ನು ತಿನ್ನಿಸಬೇಕು. ಇದರಿಂದ ಕಂಕಣ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಗಂಡ ಹೆಂಡತಿ ನಡುವೆ ಬಾಂಧವ್ಯ ವೃದ್ಧಿಯಾಗುತ್ತದೆ. ಕುಜದೋಷದ ತೀವ್ರತೆ ಕಡಿಮೆಯಾಗುತ್ತದೆ. ಮನೆಯ ಬಳಿ ಎತ್ತುಗಳು ಇಲ್ಲವೆಂದರೆ ಏನು ಮಾಡಬೇಕು? ಶಿವಾಲಯದಲ್ಲಿ ಇರುವ ನಂದಿಗೆ ನಮಸ್ಕರಿಸಬೇಕು. ಇಲ್ಲವಾದರೆ ಮನಸ್ಸಿನಲ್ಲಿಯೇ ನಂದೀಶ್ವರನನ್ನು ಸ್ಮರಿಸುತ್ತಾ ಕೋರಿಕೆಗಳನ್ನು ಹೇಳಿಕೊಳ್ಳಬೇಕು. ಇದರಿಂದ ಮಹಾಶಿವನ ಅನುಗ್ರಹದ ಜೊತೆಗೆ ಸಹ ನಿಮ್ಮೊಂದಿಗಿರುತ್ತದೆ. ನಿಮಗಿರುವ ವಿದ್ಯೆ, ಉದ್ಯೋಗ, ವ್ಯಾಪಾರ, ಹಣದ ಸಮಸ್ಯೆಗಳು ಬೇಗನೆ ಕಳೆದು ಅಪಾರವಾದ ಅದೃಷ್ಟವನ್ನು ನೀವು ಕಾಣಬಹುದು. ಈ ಅಮಾವಾಸ್ಯೆಯ ದಿನ ಗ್ರಾಮ ದೇವತೆಯ ದರ್ಶನ ಮಾಡಿ ಬಂದರೆ ತುಂಬ ಒಳ್ಳೆಯದು. ಹೆಜ್ಜೆ ಹೆಜ್ಜೆಗೂ ತೊಂದರೆ ನೀಡುವಂತಹ ಶತ್ರುಗಳ ಕಣ್ಣು, ಜನರ ದೃಷ್ಟಿ, ಅಸೂಹೆಗಳು ಹೆಚ್ಚಾಗಿದ್ದರೆ ಈ ಅಮಾವಾಸ್ಯೆಯ ದಿನ ಗ್ರಾಮ ದೇವತೆಯ ದರ್ಶನ ಪಡೆದು ರಾಹುಕಾಲ ಸಮಯದಲ್ಲಿ ನಿಂಬೆಹಣ್ಣಿನ ಮಾಲೆಯನ್ನು ಅರ್ಪಿಸುವುದು ಅಥವಾ ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸುವುದು ಒಳ್ಳೆಯದು. ನಿಂಬೆಹಣ್ಣಿನ ಚಿತ್ರಾನ್ನ ಹಾಗೂ ಮೊಸರನ್ನವನ್ನು ದೇವಿಗೆ ನೈವೇದ್ಯ ಮಾಡಿ ನಂತರ ಭಕ್ತರಿಗೆ ಪ್ರಸಾದವಾಗಿ ಹಂಚಬೇಕು. ದೇವಿಗೆ ನೀಡಿದಂತಹ ನಿಂಬೆಹಣ್ಣಿನ ಮಾಲೆಯಿಂದ ಮೂರು ನಿಂಬೆಹಣ್ಣನ್ನು ಮರುದಿನ ಕೇಳಿ ಮನೆಗೆ ತಂದು ಮುಖ್ಯ ದ್ವಾರಕ್ಕೆ ಕಟ್ಟಬೇಕು. ಇದರಿಂದ ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ಸಮಯದಲ್ಲಿ ನಡೆಯುವಂತಹ ದೊಡ್ಡ ದೊಡ್ಡ ಜಗಳ, ವಾಹನ ಅಪಘಾತ, ಮೈಕೈ ಸೆಳೆತ ನಿಲ್ಲುತ್ತದೆ. ಅನಾರೋಗ್ಯ ದೂರವಾಗಿ ಅದೃಷ್ಟ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಅಮಾವಾಸ್ಯೆಯು ಶನಿವಾರದ ದಿನ ಕೂಡಿ ಬಂದರೆ ಅದು ಶನಿದೇವರಿಗೆ ಅತ್ಯಂತ ಪ್ರಿಯವಾದ ದಿನವಾಗಿರುತ್ತದೆ. ಈ ದಿನ ಶನಿದೇವರಿಗೆ ಪ್ರಿಯವಾಗುವಂತಹ ಕೆಲಸಗಳನ್ನು ತಪ್ಪದೇ ಮಾಡಬೇಕು. ನವಗ್ರಹಗಳಲ್ಲಿ ಶನಿದೇವರ ವಿಗ್ರಹಕ್ಕೆ ನಿಮ್ಮ ಕೈನಿಂದ ಈ ದಿನ ಎಳನೀರು ಹಾಗೂ ಕಪ್ಪು ಎಳ್ಳನ್ನು ಹಾಕಬೇಕು. ಈ ಎರಡರಲ್ಲಿ ಒಂದು ವಸ್ತುವಿನಿಂದ ಶನಿದೇವರಿಗೆ ಅಭಿಷೇಕ ಮಾಡಿದರೆ ಅನಾರೋಗ್ಯ ದೂರವಾಗಿ ಶನಿದೇವರ ಕೃಪಾ ದೃಷ್ಟಿಯಿಂದ ಹಣಕಾಸಿನ ಸಮಸ್ಯೆಗಳು, ಮಾನಸಿಕ ಗೊಂದಲಗಳು, ಭಯಭೀತಿಗಳು ದೂರವಾಗುತ್ತವೆ. ಓಂ ಸಂ ಶನೇಶ್ವರಾಯ ನಮಃ ಎಂದು ಮನಸ್ಸಿನಲ್ಲಿ ಹೇಳುತ್ತಾ ನಾಳೆ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ. ಎಳ್ಳುಂಡೆಯನ್ನು ದೇಗುಲದ ಭಕ್ತರಿಗೆ ಪ್ರಸಾದವಾಗಿ ಹಂಚಿ ಬನ್ನಿ. ನವಗ್ರಹ ಪ್ರದಕ್ಷಿಣೆ ಮಾಡಿ ಅಭಿಷೇಕ ಮಾಡಲು ಸಾಧ್ಯವಾಗದಿದ್ದರೆ ಮನೆಯಲ್ಲಿಯೇ ಒಂದು ವಿಶೇಷ ದೀಪಾರಾಧನೆಯನ್ನು ಮಾಡಿದರೆ ಶನಿ ಭಗವಂತನ ಕೃಪೆ ಸಿಗುತ್ತದೆ. ನಾಳೆ ಸ್ನಾನವಾದ ಬಳಿಕ ನಿಮ್ಮ ಮನೆಯ ಹಾಲಿನಲ್ಲಿ ಒಂದು ಮಣೆಯನ್ನು ಇಟ್ಟು ಅದರ ಮೇಲೆ ಒಂದು ಮಣ್ಣಿನ ದೀಪ, ಅದರೊಳಗೆ ಮತ್ತೊಂದು ಮಣ್ಣಿನ ದೀಪವನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಬೇಕು. ನಂತರ ಎಂಟು ಬತ್ತಿಗಳನ್ನು ಸೇರಿಸಿ ಒಂದು ಬತ್ತಿಯಾಗಿ ಮಾಡಿ. ಆ ದೀಪದ ಬತ್ತಿಯು ಪಶ್ಚಿಮ ದಿಕ್ಕಿಗೆ ನೋಡುವಂತೆ ದೀಪಾರಾಧನೆ ಮಾಡಬೇಕು. ಹೀಗೆ ಮಾಡಿದರೂ ಸಹ ಶನಿ ದೋಷ, ಶನಿ ಬಾಧೆಗಳ ಪ್ರಭಾವ ಕಡಿಮೆಯಾಗುತ್ತದೆ. ಜಾತಕ ದೋಷಗಳು ದೂರವಾಗುತ್ತೆ. ಶನಿಯ ಸಂಖ್ಯೆ ಎಂಟು. ಶನಿಗೆ ಪ್ರಿಯವಾದ ದಿಕ್ಕು ಪಶ್ಚಿಮ ದಿಕ್ಕು. ಈ ದೀಪವನ್ನು ನಿಯಮಗಳಿಂದ ಬೆಳಗಿಸಿದರೆ ಮನೆಯಲ್ಲಿ ಸುಖ, ಸಂತೋಷ, ಸಮೃದ್ಧಿ ತುಂಬಿ ತುಳುಕುತ್ತದೆ. ಈ ದಿನ ದಶರಥ ಶನಿ ಸ್ತೋತ್ರ ಕೇಳಿದರೆ ಅಥವಾ ಹೇಳಿದರೆ ಅದ್ಭುತ ಫಲಗಳು ಪ್ರಾಪ್ತಿಯಾಗುತ್ತದೆ. ಜೀವನದಲ್ಲಿ ಪವಾಡ ಎಂಬಂತೆ ಕಷ್ಟಗಳು ನಿಮ್ಮಿಂದ ದೂರವಾಗಿ ಸುಖ ಜೀವನ ಲಭಿಸುತ್ತದೆ. ಏಕೆಂದರೆ ಶನಿಯು ಸ್ತೋತ್ರ ಪ್ರಿಯ. ಹಾಗೆಯೇ ಇದು ಶ್ರಾವಣ ಮಾಸದಲ್ಲಿ ಬಂದಿರುವ ಅಮಾವಾಸ್ಯೆ ಆಗಿರುವುದರಿಂದ ಶಿವಲಿಂಗಕ್ಕೆ ಎಳ್ಳು ಬೆರೆಸಿದ ನೀರಿನಿಂದ ಹಾಗೂ ಹಾಲಿಗೆ ಎಳ್ಳನ್ನು ಬೆರೆಸಿ ಅಭಿಷೇಕ ಮಾಡಿದರೆ ಶನಿ ದೋಷಗಳು ದೂರವಾಗುವುದರ ಜೊತೆಗೆ ಶಿವಾನುಗ್ರಹ ಪ್ರಾಪ್ತಿಯಾಗುತ್ತೆ.
ಪ್ರತಿ ಅಮಾವಾಸ್ಯೆಯಲ್ಲೂ ಆಲದ ಮರದ ಕೆಳಗಾಗಿರಬಹುದು, ನದಿಯ ತೀರದಲ್ಲಾಗಿರಬಹುದು ಅಥವಾ ನಿಮ್ಮ ನಿಮ್ಮ ಮನೆಗಳಲ್ಲಿ ಆಗಿರಬಹುದು, ಪಿತೃಗಳಿಗೆ ತರ್ಪಣ ನೀಡಿ ಅವರನ್ನು ಒಂದು ಕ್ಷಣವಾದರೂ ಅಮಾವಾಸ್ಯೆಯ ದಿನ ಸ್ಮರಿಸಿಕೊಳ್ಳಿ. ಇದರಿಂದ ಸರ್ವ ಪಿತೃಗಣಗಳ ಕೃಪೆ ನಿಮ್ಮ ಇಡೀ ಕುಟುಂಬಕ್ಕೆ ಪ್ರಾಪ್ತಿಯಾಗಿ ಕುಟುಂಬದ ಏಳಿಗೆಯಾಗುತ್ತೆ. ಈ ಅಮಾವಾಸ್ಯೆಗೆ ಇರುವ ಇನ್ನೊಂದು ಶಕ್ತಿ ಏನೆಂದರೆ, ಈ ದಿನ ದರ್ಬೆಯನ್ನು ಸಂಗ್ರಹಿಸಿ ಮನೆಗೆ ತಂದರೆ ಆ ದರ್ಬೆಯ ಶಕ್ತಿ ಎಂದಿಗೂ ಕಡಿಮೆಯಾಗುವುದಿಲ್ಲ. ಆ ದರ್ಬೆಯ ಕಡ್ಡಿಗಳನ್ನು ಮನೆಗೆ ತಂದು ಮುಖ್ಯ ಬಾಗಿಲಿಗೆ ಕಟ್ಟಿದರೆ ಕಾಳಸರ್ಪದೋಷಗಳು ಮನೆಯ ಸದಸ್ಯರಿಗೆ ಪ್ರಭಾವ ಬೀರುವುದಿಲ್ಲ ಎಂದು ನಂಬಲಾಗುತ್ತೆ. ಮನೆಯ ಸದಸ್ಯರಿಗೆ ದೃಷ್ಟಿದೋಷಗಳು ತಾಕೋದಿಲ್ಲ. ಮನೆಯ ಸಂಪೂರ್ಣ ಸದಸ್ಯರಿಗೆ ದರ್ಬೆ ರಕ್ಷಣೆಯಾಗಿ ನಿಲ್ಲುತ್ತೆ. ಸ್ನೇಹಿತರೆ, ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಪ್ರತಿಯೊಬ್ಬರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.